ಗಂಡ ಬ್ಯಾರೆ ಗಂಡ ಬ್ಯಾರೆ, ಗಂಡ ಬ್ಯಾರೆ ಗಂಡ ಬ್ಯಾರೆ, ಮಾತಿನೊಳಗ ಫರಕ್ ಅದ.
ಹಾ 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 ಗಂಡ. ಹೌದ್ ಹೌದ
ಗ ಕ ಗಾಕ ಬಾಳ ಫರಕ್ ಐತಿ.
ಹೌದ್ ಹೌದ್ರಿ.
ಎಲ್ಲಿ ಪ್ರಶ್ನೆ ಐತಿ ಅಲ್ಲೇ ಉತ್ತರ ಐತಿ, ಎಲ್ಲಿ ಉತ್ತರ ಐತಿ ಅಲ್ಲೇ ಪ್ರಶ್ನೆ ಐತಿ. ಅದನ್ನ ತಿಳ್ಕೊಳ್ಳೋ ಜ್ಞಾಪಕ ಶಕ್ತಿ ನಿನ್ನಲ್ಲಿ ಇಲ್ಲಾಗೈತಿ.
ಎಲ್ಲೆಲ್ಲ
ಅದಕ್ಕೆ ತಮ್ಮ ಹಂಗೇನಿರಂಗಿಲ್ಲ, ಅವರು ಶಾನೆ ಅದಾರ್ರಿ.
ಹಾ ಹಾ ಎಲ್ಲಿ ತಾನ ಮುಂದ
ಉಂಡು ಮನಗುತ್ತಕ್ಕ ಶಿವ ಏನಮ್ಮ ಹಂಗ ಇರ್ಲಿ.
ಹಾ ಹಾ
ಯಾಕಂದ್ರ ಎಲ್ಲಾ ಕೇಳ್ಕೊತ ಬಂದಾರಿ. ಇನ್ನು ಮೂರು ತಿಂಗಳ ಆಗಾವ ನಿನ್ನಲ್ಲಿ ಮೆಟ್ಟ ಮಾಡೈತಿ ಖರೆ, ಮಾಡೋದೇನ ಕೆಲಸಕ್ಕೆ ಬಂದಿಲ್ಲ.
ಎಲ್ಲೆಲ್ಲ
ನಿನ್ನಲ್ಲಿ ಮೆಟ್ಟ ಮಾಡೈತಿ ಖರೆ, ಮೂರು ತಿಂಗಳ ಆಗಾವ.
ಹಾ ಹಾ
ಅದಕ್ಕೇನ ಕೈ ಆಗ್ಲಿಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ರೂಪಿಲ್ಲ, ಶರೀರ ತಯಾರಾಗಿಲ್ಲ. ಬರೇ ಒಂದ ಮೂರು ತಿಂಗಳ ಮುಟ್ಟಿಗೆ ಅಟ್ಟ ಪಿಂಡ ತಯಾರಾಗೋ ತಾಕತ್ತಾಗಿಲ್ಲ.
ಇವನಲ್ಲಿ ಏನು ತಯಾರಾಗಿಲ್ಲ.
ಅದ ನಿನ್ನ ಶರೀರ ಒಳಗೆ ಇರುವಂತ ನೀರಿನ ಆಕಾರ ಬಿಂದು.
ಹಾ ಹಾ
ಯಾವಾಗ ತಾಯಿ ಗರ್ಭದೊಳಗೆ ಯಾವಾಗ ಹೆಣ್ಣಿನ ಸಂಕಟ ಒಡಗುಡುಕಿಕೊಂಡ ನೋಡು, ಯಾವಾಗ ಆಕಿ ಗರ್ಭದೊಳಗ ಬಂದ ಬಿತ್ತಲ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ಆಕಾರ ಆಗಲಕ್ಕ ಚಾಲೋ ಮಾಡಿತು
ಏನಾತು? ಹಾ ಹಾ ಎಲ್ಲಿ ಆಗ್ಲಕ್ಕ ಐತಿದ?
ನನ್ನಲ್ಲಿ.
ಹಾ
ಮನ್ನಿ ದೊಡ್ಡವಿದ್ದಂದ್ರ ನಿನ್ನಲ್ಲಿ ಆಗ್ಬೇಕಾಗಿತ್ತಲ್ಲ.
ಯಾರು ಇವನಲ್ಲಿ?
ಹಾ
ಅದು ತಯಾರು ಇವನಲ್ಲಿ ಆಗ್ಬೇಕತ್ತೀರ?
ಹೌದು.
ಅದು ಫ್ಯಾಕ್ಟ್ರಿ ಬೇಕಲ್ಲ ತಯಾರಾಗದು ಇವನಲ್ಲಿ.
ಅದಕ್ಕ ನಿನ್ನಲ್ಲಿ ಅಗಾವ ಮೆಟ್ಟು ಮಾಡೈತಿ ಖರೆ, ಕೆಲಸ ಇಲ್ಲ.
ಹಾ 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 ಹಾ
ನಿನ್ನಲ್ಲಿ ಆ ಆಕಾರವಾಗಿಲ್ಲ, ನಿನ್ನಲ್ಲಿ ಆ ದಗದು ಆಗಿಲ್ಲ.
ಎಲ್ಲೆಲ್ಲ
ಎಲ್ಲಿ ಆಗೈತಿ ನಿರಾಕಾರ ಪಕ್ಕ ಕೇಳು.
ಎಲ್ಲಿ ಆಗ್ಯದ?
ನಿನ್ನಲ್ಲಿದ್ದಾಗ ಬರೇ ಒಂದು ನೀರಿನ ನೀರಿತ್ತದು.
ಹಾ ಹಾ
ನಿನ್ನಲ್ಲಿದ್ದಾಗ ನೀರ ನನ್ನಲ್ಲಿ ಬಂದ ಬಳಕ ಆಕಾರ ಇಲ್ಲೇ ಆಗ್ಯದ ನಿರಾಕಾರ.
ನೀರ ಇಲ್ಲಿ ಆಗೈತಿ ನೋಡಿ ನಿರಾಕಾರ.
ಇಷ್ಟೈತಿ ದಗದ ಸುಳ್ಳ ಗುಡ್ಡಕ್ಕೆ ಹಾಕ ಹಾಕಲತ್ತಿದಿ ನೀನು.
ಹಾ ಹಾ ಎಲ್ಲೆಲ್ಲ
ನಿನಗ ತಿಳಿದಿಲ್ಲದ್ರ ಹಾದಿ. ಪಂಚೀಕರಣಿ ಸ್ಪಷ್ಟ ಹೇಳ್ತತಿ, ಕೈವಲ್ಯ ನವನೀತದೊಳಗ ಓದ್ಕೊಂಡ್ರ ಸ್ಪಷ್ಟ ಹೇಳ್ತತಿ.
ಹಾ ಹಾ
ಆತ ಹಾಡ್ಕಿ ಮಾಡಿದ ಪ್ಲೇ ಡಪ್ ಹೋದ ಗೂಟ ಕೀಟಕೇಸಿಂದ ಎಕಡೆ ದಗದ ಮಾಡ್ಕೊತ ಚಂಗೆ ಬೆಂಗೆ ತಿರುಗಿರ ಹಾಡ್ಕಿ ಆಗ್ತಾವನೋ ತಮ್ಮ.
ಹಂಗ್ಯಾಂಗ ಆಗ್ತದ?
ಡಪ್ ಓದಿಟ್ರ ಮನ್ಯಾಗ ಒಂದು ಕಡ್ಡಿ ಎತ್ತಿಡಂಗಿಲ್ಲ, ನಾನ ಬಹಾದುರ್ತಿ.
ಹಾ ಹಾ
ಪಟ್ಟ ತೊಂದು ರೊಟ್ಟಿ ಬಡಿಯಂಗಿಲ್ಲ. ಈಗ ಹೆಂಗ ಹೋಗಿರ್ತ ನೋಡಿ, ಹಿಂಗ ಮಾತ್ರ ತೊಂದು ಬುಕ್ಕ ಕುಂಡ್ರುದು.
ಹೌದೌದು.
ಪುಸ್ತಕದಾನ ಯಾವಾರ ಮಸ್ತಕದಾಗಿತ್ತಂದ್ರ ಜಗತ್ತಿನೊಳಗ ಎಲ್ಲಿ ಬೇಕಾದಲ್ಲಿ ಅದು ಕಡಿಯಾಕಾಗ್ತದ.
ಹಾ ಹಾ ಹೆಂಗ
ಇವ್ರದಗದ ಬೇರೆ ರೀ. ಸೀಸನ್ ಆಯ್ತಂದ್ರ ನಾವು ಎದ್ದಿವ್ರಲೆ ಹಾಡವ್ರ ಅಂತೇಳಿ ತಿಪ್ಪ್ಯಾಗ ನಾ ಎದ್ದಂಗೆ ಎದ್ರಪ್ಪ ಬುಚ್ಚು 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 ನಾವು ಗಂಡು ಹಾಡವ್ರತಿ.
ಹಾ ಹಾ
ಹಂಗಿರಂಗಿಲ್ಲ ದಗದ.
ಹೌದೌದು.
ಇದು ನಿರಾಕಾರ.
ಹಾ ಹಾ ನಿರಾಕಾರ.
ಯಾರಿಂದ ನಿರಾಕಾರ? ನನ್ನಿಂದ ನಿರಾಕಾರ.
ಹಾ ಹಾ
ನಿನ್ನಿಂದ ಆಗೈತೆನ ನಿರಾಕಾರ?
ಅಲ್ಲಿ ಹಂಗ ಆಗ್ತತಿ ಇವನಿಂದ?
ಇದನ್ನು ಹೇಳ್ಕೊತ ನಾ ಬಂದನೆ.
ಹಾ ಹಾ
ನಿನ್ನಲ್ಲಿ ಪಾವರ್ ಇತ್ತಂದ್ರ ಮುಂದಿನ ಸಂದಿಗೆ ಇದನ್ನು ಮುರಿದು ಮಾತಾಡು ಅಂದ್ರ ನೀ ನನ್ನ ಜೋಡು ಗಡಿ
ಹಾ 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 ಇವನಲ್ಲಿ ಮೂರು ತಿಂಗಳು ವಸ್ತಿ ಐತ್ಲಾ ಮತ್ತ ಇವಂಗು ಹಿಂದಾರ ಉಬ್ಬಬೇಕು, ಮುಂದಾರ ಬರ್ಬೇಕು.
ಆಗಂಗಿಲ್ಲ ತಮ್ಮ.
ನೀವ್ ಏನ್ ಮಾಡ ನೋಡ್ಬೇಡ.
ಹಲೋ ಯಪ್ಪ, ಆ ಕೆಲಸ ನಿನ್ನಲ್ಲಿ ಆಗಂಗಿಲ್ಲ.
ಹಾ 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 ಯಾಕ?
ಯಾಕೆ ಆಗಂಗಿಲ್ಲ ಅಂದ್ರ ಮತ್ತ ಗಂಡ ಇದ್ರನ ಮಕ್ಕಳಾಗ್ತಾವ ಅಂತ ಹೇಳಿದಿ.
ಹ್ಞೂ ಹೇಳ್ಯಾನು.
ಈಗ ಹತ್ತು ವರ್ಷದ ಕೂಸಿಗಿನೂ ಒಂದು ಗಂಡ ಅಂದಾರು, ಇಪ್ಪತ್ತೊಂದು ವರ್ಷದ ಹುಡುಗಗೂ ಗಂಡ ಅಂದಾರು.
ಹಾ ಗಂಡ ಅಂದಾರ್ಲ, ಗಂಡ ಅಂದಾರು.
ಮ ಇಪ್ಪತ್ತೊಂದು ವರ್ಷ ಆದ ಮೇಲೆ ಇರುವಂತ ತಾಕತ್ ಹತ್ತು ವರ್ಷನ ಕೂಸಿಗೆ ಯಾಕಿರಂಗಿಲ್ಲ?
ಅವಾಗೂ ಇರ್ಬೇಕಲ್ಲ,
ಖಾನ ಬರಿಯಾಗಿರಂಗಿಲ್ಲ, ನಿನ್ನಲ್ಲಿ ಆ ತಾಕತ್ ಇನ್ನ ಬಂದಿರಂಗಿಲ್ಲ.
ಎಲ್ಲಿಲ್ಲ.
ಕು ಗಂಡ ಬ್ಯಾರೆ ಗಂಡ ಬೇರೆ, ಗಂಡ ಬೇರೆ ಗಂಡ ಬ್ಯಾರೆ, ಮಾತಿನೊಳಗ ಫರಕ್ ಅದ.
ಹಾ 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 ಗಂಡ ಹೌದ್ ಹೌದ
ಗ ಕ ಗಾಕ ಬಾಳ ಫರಕ್ ಐತಿ.
ಹೌದ್ ಹೌದ್ರಿ.
ಎಲ್ಲಿ ಪ್ರಶ್ನೆ ಐತಿ ಅಲ್ಲೇ ಉತ್ತರ ಐತಿ, ಎಲ್ಲಿ ಉತ್ತರ ಐತಿ ಅಲ್ಲೇ ಪ್ರಶ್ನೆ ಐತಿ. ಅದನ್ನ ತಿಳ್ಕೊಳ್ಳೋ ಜ್ಞಾಪಕ ಶಕ್ತಿ ನಿನ್ನಲ್ಲಿ ಇಲ್ಲಾಗೈತಿ.
ಎಲ್ಲಿಲ್ಲ.
ಅದಕ್ಕೆ ತಮ್ಮ ಹಂಗೇನಿರಂಗಿಲ್ಲ, ಅವರು ಶಾನೆ ಅದಾರ್ರಿ.
ಹಾ ಹಾ ಎಲ್ಲಿತಾನ ಮುಂದ?
ಉಂಡು ಮನಗುತಕ ಶಿವ ಏನಮ್ಮ ಹಂಗ ಇರ್ಲಿ.
ಹಾ ಹಾ
ಯಾಕಂದ್ರ ಎಲ್ಲಾ ಕೇಳ್ಕೊತ ಬಂದಾರಿ, ಇನ್ನು ಎಲ್ಲಾ ಬಿಟ್ಟಾರಿ.
ಈಗೇನ್ ಚಾಲು ಮಾಡ್ಯಾನ ಮತ್ತ?
ಹಾ, ಎಲ್ಲ ನನ್ನಿಂದ ಆಗೈತಿ.
ಹಾ
ಕೃಷ್ಣ ಪರಮ ದೇವ್ರ ಸತ್ತಿಲ್ಲ ಹುಟ್ಟಿಲ್ಲ,
ಹಾ ಹಾ ಹೇಳತಾನ.
ದೇವ್ರ ಸತ್ತಿಲ್ಲ ಹುಟ್ಟಿಲ್ಲ ಅಂತ ಹೇಳ್ತಿತ್ತಮ್ಮ. ದೇವ್ರುಗಳು ಭಾಳ ಜಾಗನ್ಯಾಗ ಸತ್ತಾವು.
ಎಲ್ಲೆಲ್ಲಿ ಸತ್ತಾವು?
ದೇವ್ರ ಸತ್ತಿಲ್ಲ ಅಂತ ನೀ ಹೇಳಿದಿ. ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ಅವನು ಒಬ್ಬ ದೇವ್ರ.
ಬರೇ ಒಂದು ಬ್ಯಾಡನ ಕೈ ಒಳಗ ಬಾಣಿನಿಂದ ಅಂಗಾಲದಾಗ ಹೊಡ್ಕೊಂಡ ನೀನು ಕೃಷ್ಣ ಪರಮಾತ್ಮ ಸತ್ತಾನ. ದ್ವಾಪಾರ ಕಲಿಯು ಕಾಲಕ್ಕ, ದ್ವಾಪಾರ ಮುಗಿಯೋ ಕಾಲಕ್ಕ ಕೃಷ್ಣ ಪರಮಾತ್ಮ ಬರೇ ಒಂದು ಬ್ಯಾಡನ ಕೈ ಒಳಗ ಸತ್ತಾನ.
ಹಾ ಹಾ
ಬೇಕಂದ್ರ ಮಹಾಭಾರತ ಲೇಖಿ.
ಹಾ ಸಾದಾ ಮನುಷ್ಯನ ಕೈಲೇ ಸತ್ತಾನ.
ಅವ ಬ್ಯಾಡ ಬಂದವನು ಹೊಡಿಬೇಕಾದ್ರೆ ಯಾಕ?
ಹಾ ಅವ್ ಹಿಂದೆ ಏನಾಯ್ತ ಅದ?
ಆ ದಗದ ಬ್ಯಾರೆ ಆಗೈತಿಪ್ಪ.
ಹಾ ಹೇಳ್ತಾನ ಶಾನೆ ಅದಾನು.
ತ್ರೇತಾ ತ್ರೇತಾ ದ್ವಾಪಾರ ಕಲಿಯುಗ.
ಹಾ ಹಾ
ತ್ರೇತಾಯುಗದಾಗ ನಿಂದ ರಾಮ ಅವತಾರ ಇತ್ತು.
ಹಾ ಏನಾತ ಅವಾಗ?
ರಾಮ ಅವತಾರ ಇತ್ತು. ವಾಲಿ ಸುಗ್ರೀವ್ ಇಬ್ರು ಜವಳಿ ಜವಳಿ ಅಣ್ಣತಮ್ಮರಿದ್ರು.
ಓಹೋ ಏನಾತ್ರಿ?
ಇವನು ನೋಡ್ರ ಅವನು ನೋಡ್ದಂಗ ಆಗ್ತಿತ್ತು, ಅವನು ನೋಡ್ರ ಇವನು ನೋಡಿದಂಗ ಆಗ್ತಿತ್ತು.
ಹಾ ಅವಾಗ ಏನಾತು?
ಸುಗ್ರೀವ್ ಬಂದು ಹೇಳ್ದ, ನಮ್ಮ ಅಣ್ಣ ನನ್ನ ಮ್ಯಾಲ ಬಹಳ ಕಾಗಳಿ ನಡೆಸ್ಯಾನ ರಾಮ, ನಾ ಹೆಂಗ ಮಾಡ್ಲಿ ಅಂದ.
ಅವಾಗ
ಅವಾಗ ಹೇಳ್ತಾನು, ನಿಮ್ಮ ಅಣ್ಣನ ವಧ ಮಾಡೋದು ನನ್ನ ಕಡೆ ಐತು, ಮತ್ತ ಇಬ್ರು ಒಂದ ತರ ಅದೇರಿ, ನೀವು ಇಬ್ರು ಯುದ್ಧ ಆಡುವಂತ ಟೈಮದೊಳಗ ನಿಮ್ಮ ಅಣ್ಣನ ಕೊಳ್ಳಾಗ ಒಂದು ಹೂವಿನ ಮಾಲೆ ಹಾಕು, ಗಿಡದ ಮರಿಗೆ ನಿಂತು ಲಡಾಯಿ ಮಾಡ್ತಾನಂದ.
ಏನಾತ? ಹಾ ಹಾ ಹೌದೌದು. ಅವಾಗ
ಇವ್ರ ಗಣಸರ ಗಣಸರ ಜಗಳ ಆಡ್ತಿದ್ರು.
ಏನಾತು?
ಗಿಡದ ಮರಿಗೆ ನಿತ್ತ ಯಾವ ರಾಮ, ಗಿಡದ ಮರಿಗೆ ನಿತ್ತ ವಾಲಿಗೆ ಇವರ ರಾಮ ಹೊಡೆದ.
ಹಾ ಹಾ ಏನ್ ಮಾಡ್ತಾನ? ಹೊಡೆದ.
ವಾಲಿಗೆ ರಾಮ ಹೊಡೆದ. ರಾ ಯಾವ ವಾಲಿ ಬಿಕ್ಲಾಕತ್ತಿದ್ದ, ಪ್ರಾಣ ಬಿಡ್ಲಾಕತ್ತಿದ್ದ. ರಾಮ ಹೋಗಿ ನೋಡ್ತಾನ.
ಹಾ ಹಾ ಏನಾತ ಅವಾಗ?
ರಾಮ ಹೋಗಿ ನೋಡಿದ. ಆವಾಗ ವಾಲಿ ಒಂದು ಮಾತು ಹೇಳ್ದ, ರಾಮ ನೀನು ತ್ರೇತಾಯುಗದಾಗ ನಿಂದ ರಾಮನ ಅವತಾರದ, ಇಲ್ಲಿ ನಿಂದ ರಾಮನ ಅವತಾರ ಐತಿ, ನೀ ನನ್ನ ಬಾಣ ಹೆಂಗ ಹೊಡೆದ ನನಗ ನೀ ನನ್ನ ಪ್ರಾಣ ಹೊಡೆದಿಯಲ್ಲ ಬಾಣ ಬಿಟ್ಟು, ಮುಂದ ನಿಂದ ದ್ವಾಪಾರ ಯುಗದಾಗ ಕೃಷ್ಣನ ಅವತಾರ ಆಗ್ತತಿ, ನಾನ ವಾಲಿ ಹೋಗಿ ಮುಂದ ಒಂದು ಬ್ಯಾಡಾಗಿ ಬರ್ತನು, ನೀ ಹೆಂಗ ಬಾಣ ಬಿಟ್ಟಿ ಹಂಗ ನಿನಗ ಬಾಣ ಬಿಟ್ಟ ನಿನ್ನ ಪ್ರಾಣ ತೆಗಿತನ ಅಂತೇಳಿ ಅಲ್ಲಿ ತಳದಾಗ ಮಾತ ಕೊಟ್ಟ.
ಏನ್ ಹೇಳ್ತಾನ? ಹಾ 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 ಹಂಗ ಹೌದೌದು. ಏನಾಗ್ತದ? ಹಾ ಹಾ ಹಾ
ಮುಂದಿಲ್ಲಿ ಅದ ವಾಲಿ ಒಂದು ಬ್ಯಾಡಾಗಿ ಬಂದ ಕೇಸಿಂದ ಕೃಷ್ಣ ಪರಮಾತ್ಮನ ಅಂಗಾಲದಾಗ ಬಾಣ ಹೊಡೆದ ಅವನು ಸಾಯಿಸಬೇಕಾತು. ಕೃಷ್ಣ ಪರಮಾತ್ಮ ದೇವರಿದ್ದ, ಬರೇ ಒಂದು ನರ್ಮಾನ ಅವನ ಮನುಷ್ಯಾಗಿ ಯಾಕೆ ಸಾತ್ತ?
ಹಾ
ನೀನ ಹೇಳಿದಿಲ್ಲ ದೇವ್ರುಗಳು ಸಾಯಂಗಿಲ್ಲ ಅಂತ ಹೇಳಿ.
ಹ್ಞೂ ಹೇಳನ್ರಿ.
ಮಾತಿಗೆ ಮಾತು ತೋಡಿ.
ಹಾ ಹಾ
ನಿನಗ ಅದಕ್ಕ ಹೇಳೇನ್ ಲಕ್ಷ್ಮಣನ, ತುಂಬಿದ ಕೊಡ ತುಳ್ಕಂಗಿಲ್ಲ, ಅರಗೊಡಗಕ್ಕ ಶಾಂತಿ ಇರಂಗಿಲ್ಲ.
ಏನತ್ತ? ಇಲ್ಲ ಇಲ್ಲ.
ನೀನು ಇನ್ನ ಅರಗೊಡದಿ, ನಿನ್ನ ಕೊಡ ತುಂಬಬೇಕಾದ್ರೆ ಇನ್ನ ಬಹಳ ಬೇಕು.
ಹಾ ಹಾ ಇನ್ನ ಭಾಳ ಐತಿ.
ಅದಕ್ಕ ಮತ್ತೊಂದು ಮಾತು ಹೇಳ್ಯಾರಿ.
ಏನಂತ ಹೇಳ್ತಾರು?
ಎಲ್ಲ ದೇವ್ರು ಮಾಡ್ಯಾನೋ ಕೃಷ್ಣ ಪರಮಾತ್ಮ ದೊಡ್ಡವ, ನಾನೇ ಹೆಚ್ಚಿನ ಮತ್ತೆ ಹೇಳಕತ್ತೇನಂದ್ರ ಆತ ಬಸವಣ್ಣಪ್ಪ ಬಂದಾನೋ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾನೋ ಅನ್ನುವಂಥ ಮಾತು ಹೇಳತ್ತೀರಂದ್ರ ತಮ್ಮ, ಈ ಭೂಮಿರ ಹೆಂಗ ತಯಾರಾತನ್ನುವಂಥ ತಳ ಸೋಸಿ ಕೊಡ್ಬೇಕಾಗ್ಯದ ಇವಂಗ ಸೃಷ್ಟಿನ.
ಹಾ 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 ಹೇಳತ್ತಾರಲ್ಲ. ಹೌದ್ ಹೌದ.
ಅದಕ್ಕೆ ಕವಿಗಳು ಏನು ಕೇಳ್ತಾರ ಗೊತ್ತೇನ?
ಏನ್ ಕೇಳ್ತಾರ್ರಿ?
ಗಂಡಿಗೆ ಬೆಳಸು ಪುಂಡರ ಬಂದಿರಿ, ಗಂಡಸರ್ ಹುಟ್ಟಿಲೋ ಗಂಡಿಲಿ, ನಿನ್ನ ಸೊಂಡಿಗೆ ಹೊಡೆದಾರೋ ಹೆಂಡಿಲಿ, ಗಂಡ ಹೆಚ್ಚ ಅಂತ ಬಂಡ ಮಾಡೋ ಹುಡುಗ ಹುಟ್ಟಿದೇನೋ ಗಾಳಿಲಿ.
ಹೌದ್ ಹೌದ. ಹಾ ಹಾ ಹೌದ್ ಹೌದು.
ನಡಿಲಿ.
ಹಾ.
ಗಂಡಿಗೆ ಬೆಳಸು ಪುಂಡರ ಬಂದೇರಿ,
ಬಂದೇರೆ
ಏ ಗಂಡಸರ್ ಹುಟ್ಟಿಲೋ ಗಂಡಿಲಿ, ನಿನ್ನ ಸೊಂಡಿಗೆ ಹೊಡೆದಾರೋ ಹೆಂಡಿಲಿ. ಏ ಗಂಡ ಹೆಚ್ಚ ಅಂತ ಬಂಡ ಮಾಡವನಿ ಹುಟ್ಟಿರೇನೋ ಗಾಳಿ, ತಮ್ಮ ನೀವು ಹುಟ್ಟಿರೇನೋ ಗಾಳಿಲಿ.
ಹೆಚ್ಚಾದ ಬಾಂಡ ಮಾಡವ್ರೆಲ್ಲ ಹುಟ್ಟಿರೇನ ಗಂಡೇಲೆ, ಹುಟ್ಟಿರೇನ ಬಾಯಿಲೆ, ಹಾಗೆ ಹಾಗೆ ಹಾಗೆ.
ಏ ಗಂಡ ಹೆಚ್ಚ ಅಂತ ಬಂಡ ಮಾಡವನೇನೋ ಹುಟ್ಟಿದೆ ಗಾಳಿಲಿ ಆಗಿ.
ಹೆಚ್ಚಾದ ಬಾಂಡ ಮಾಡವ್ರೆಲ್ಲ ಹುಟ್ಟಿರೇನ ಬಾಯಿಲೆ, ಹಾಗೆ ಹಾಗೆ ಹಾಗೆ.
ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟನಂತ
ಕೊಟ್ಟಾನಂತ ಹೇಳತಾನ.
ಏ ಹೇಳತೀರಿ ಶಾಸ್ತರ, ನಿಮ್ಮ ಗೂಡ ಎಂತ ದೋಸ್ತಾರ.
ಎಂತ ದೋಸ್ತರ
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ್ ಕೇಳಿಲ್ಲೇನೋ ವೇಸ್ತಾರ.
ಬಸವನ ಹುಟ್ಟ್ಯಾನ ಕೇಳಿನೇನೋ ಹಾಗೆ ಹಾಗೆ ಹಾಗೆ.
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲ್ಲೇ ವೇಸ್ತಾರಾಗೆ.
ನಿಮ್ಮ ಬಸವನ ಹುಟ್ಟ್ಯಾನ ಕೇಳಿನೇನೋ ಹಾಗೆ ಹಾಗೆ ಹಾಗೆ.
ಅದಕ್ಕೆ ಮೊದಲ ಭೂಮಿ ಇದ್ದೇದಿಲ್ಲೇನೋ, ಏ ಹೆಂಗ ಆತೋ ಆಕಾರ ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಆಧಾರಿಲ್ಲದ ಸುಳ್ಳ ಯಾಕ ಹಲಬತಿ ತಿಳಿತೋ ನಿಮ್ಮ ಮಜ, ಮೂರು ಮಂದಿದ ತಿಳಿತ್ರೋ ನಿಮ್ಮ ಮಜ, ಕಣದಾಳದವ್ರದ ತಿಳಿತ್ರೋ ನಿಮ್ಮ ಮಜಕೋರ, ತಿಳಿತೋ ನಿನ್ನ ಮಜಕೋರ.
ಯಾಕ ಹೊರಗತೀರ ತಿಳಿದ್ರೋ ನಿಮ್ಮ ಮಜಕೋರ, ತಿಳಿದ್ರೋ ನಿಮ್ಮ ಮಜಕೋರ, ತಿಳಿದ್ರೋ ನಿಮ್ಮ ಮಜಕೋರ, ಗಂಡ ಹಾಡೋರ್ ತಿಳಿದ್ರೋ ನಿಮ್ಮ ಮಜಕೋರ, ಹಾಗೆ ಹಾಗೆ
ಭೂಮಿ ತಯಾರಾಗೋದಕ್ಕ ಬೀಜ ಬೇಕಂದ್ರೆ ಮೊದಲ ಪಂಚಭೂತ ಕೂಡಲಾರ್ದ ಬ್ರಹ್ಮ ಸೃಷ್ಟಿಯಾಗಿಲ್ಲ. ಪಂಚಭೂತಕ ಬೀಜಲಿ ಹೇಳಬೇಕ ನೀವು ಕೊಲ್ಲ. ಆಕಾಶಕ ಬೀಜ ಯಾವದು ಬರೇ ಬಯಲ ರೂಪ ಇರವದು, ಇದು ನಿನ್ನ ಜೀವಕ ತಾಪದೋ ತಾಪದೋ.
ಪದೋ ತಪದೋ
ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ,
ಪದೋ ಹರದ ಪಾಪದೋ ಗೆಯಗ ಹಾಗೆ ಹಾಗೆ.
ಹಾಡೋದು ಪಾಪದೋ. ಏ ನೀರೇ ನಿರಾಕಾರ ಎತ್ತ ಅಂದ್ರೆ ನೀವು ಮೊದಲ ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳಕೊಲ್. ನಿಗರ್ಯಾಡಿ ಹಾಡಿ ನೀವು ನಮದೇನಕ್ಕೆ ತೋವ
ನಮ್ಮ ಏನಕ್ಕೆ ಅದೆಲ್ಲ
ಸಿಗಬಾರ್ದ ಸಿಕ್ಕಿದಿರಿ ಬಂದು ಅಲ್ಲಿ ಇಲ್ಲಿ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮಾತೊಂದು ಮಾತೊಂದು.
ಮತ್ತೋದ ಮತ್ತೋದ
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದೆ ಅಂದ್ಯ,
ಎಂದೆಂದೋ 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 ಹಾಗೆ ಹಾಗೆ ಹಾಗೆ.
ಮುಂದ ಅಂದ್ಯ ಇಂದ ಅಂದ್ಯ ಅಂದು. ನೀ ತಿಳದ ನೋಡ ತಮ್ಮ ಗಾಳಿ ಒಳಗ ಬೀಜಿಲ್ಲ, ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನಪ್ಪ. ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ ಮೊದ. ಇವ ಪಂಚಭೂತಗಳ ಐದು, ಐದಕ್ಕೈದು ಆದು ಇಪ್ಪತ್ತೈದು. ಪಂಚಕರ್ಣಿ ನೋಡು ನೀ ತೆರದು ನೀ ತೆರದು. ನಮ್ಮ ಗಿಡದ ಒಳಗ ಒತ್ತತಿ ನಿಮ್ಮ ಬೀಜ,
ಬೇಜದೋ ಬೇಜ ಕೊಳಕ ಬೇಜ ಕೊಳಕ ಬೇಜದೋ ಬೀಜದೋ ಗೆ ಹಾಗೆ ಹಾಗೆ.
ಹಾಳ ಬೀಜ ಕೊಳಕ ಬೀಜ ಹುಳಕ ಬೀಜ ಎಂದು ಏನು ಹೇಳ್ತಾರು?
ಏನ್ ಹೇಳತ್ತಾರು?
ಬೀಜ ಮೊದಲ ಅಂತ ಬೊಗಳುವ ಸ್ವಾನ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ.
ಹಾ ಎಲ್ಲಿ ಮಾಡ್ಯಾನ?
ಇದು ಆಧ್ಯಾತ್ಮಿಕ ಕೇಳ್ತದ ನೋಡು.
ಹಾ
ಈ ನೀ ತಿಳದ ನೋಡು ತಮ್ಮ ಗಾಳಿ ಒಳಗ ಬೀಜಿಲ್ಲ,
ಗಾಳಿ ಒಳಗ ಬೀಜ ಇಲ್ಲ ಅಂತ ಹೇಳತ್ತಾರ ಕವಿಗಳ.
ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನ ಪಾಲ.
ಹೌದೌದು.
ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳೋ ಮೊದಲ.
ಹಾ ಹಾ
ಇವ ಪಂಚಭೂತಗಳ ಐದು, ಐದಕ್ಕೈದು ಆದು ಇಪ್ಪತ್ತೈದು.
ಹೌದ್ ಹೌದ್ರಿ.
ಪಂಚಕರ್ಣಿ ನೋಡು ನೀನು ತೆರೆದು.
ಹಾ ಹಾ ಹೆಂಗ?
ತಮ್ಮ ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚ ತತ್ವು.
ಹಾ ಏನಾತ್ರಿ?
ಪಂಚತತ್ವದಿಂದ ಈ ಐ ಒಂದೊಂದು ತತ್ವಕ್ಕೆ ಐದೈದು ಶಾಖ ಹೊಡೆದು ಇಪ್ಪತ್ತೈದಾಗ್ಯಾವ.
ಹಾ, ಏನ್ ಮಾಡ್ಯಾವು? ಹಾ ಹಾ ಯಾವ್ದ?
ಪೃಥ್ವಿ ತತ್ವ ಯಾವ್ದ? ಅಸ್ಥಿ ಮಾಂಸ ನಾಡಿ ತ್ವಚ ರೋಮ ಪೃಥ್ವಿ ತತ್ವ.
ಹೌದ್ ಹೌದ್ರಿ. ಹಾ ಹಾ ಯಾವ್ದ್ರಿ?
ಆಪ ತತ್ವ ಸಂಕೋಚನ ಚಲನ ಉತ್ಕಮನ ಧಾವನ ಪ್ರಸಾರಣ, ಇದು ಆಪ ತತ್ವ.
ಹೌದ್ ಹೌದ್ರಿ. ಹಾ ಹಾ ಹೆಂಗ?
ಇನ್ನು ತಮ ತೇಜ ತತ್ವ ಶುಕ್ಲ ಶೌನಿತ ಸ್ವೇದ ಮೂತ್ರ ಲಾಲ.
ಹಾ ಹೆಂಗ್ರಿ? ಹಾ ಹಾ ಹೆಂಗ?
ಇನ್ನು ಆಕಾಶ ತತ್ವ ಕಟ್ಟಾಕಾಶ ಉದರಾಕಾಶ ಹೃದಯಾಕಾಶ ಕಂಠಾಕಾಶ ಶಿರಾಕಾಶ.
ಹೌದೌದ.
ನಾಲ್ಕು ತತ್ವದ ವಿಷಯ ಬಿಡುಗಡೆ ಮಾಡೀನಿ. ಇನ್ನು ಒಂದು ತತ್ವದ ನಿನಗಿಟ್ಟನಿ, ನಿನ್ನಲ್ಲಿ ಪಾವರ್ ಇದ್ರ ಬಂದ ಮುಂದಿನ ಸಂದಿಗೆ ನಾ ಹೆಂಗೆ ಹೇಳಿ ನಂಗೆ ಬಿಡುಗಡೆ ಮಾಡು.
ಏ ಮಾಡ್ತಾನ ಬಿಡಗಾಡಿ?
ಬಿಡುಗಡೆ ಮಾಡಿದೆ ಅಂದ್ರೆ ಪೂರ್ಣ ರೊಕ್ಕ ಇರ್ಲಿಕ್ಕಂದ್ರ ಹಾಪ್ ರೊಕ್ಕ.
ಹಾ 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 ಹೇಳ್ಯಾನು.
ನೀನ ಹೇಳಿದಿಲ್ಲ ಬಾಕ್. ಯಾಕಂದ್ರ ಇವ್ ಗಂಡ ಇವ್ ಗಂಡ ಮಗ ಅದನತ್ತ, ಇವಂಗ ಫುಲ್ ಪಗಾರತ್ತ, ನನಗೆ ಹಾಪ್ ಪಗಾರತ್ತ.
ಹಾ ಹಾ
ಡ್ಯೂಟಿ ಯಾರ್ಯಾರ್ದು ಎಟ್ ಎಟ್ ಆಗೈತಿ, ಯಾರ್ಯಾರ ವಿಷಯ ಬಿಡುಗಡೆ ಆಗ್ಲತ್ತೇವ ದೈವ ಕೂತು ನೋಡ್ಲಕತ್ತದ.
ಹಾ ಹಾ
ವಿಷಯ ಯಾರ್ಯಾರು ಎಟ್ ಎಟ್ ಬಿಡುಗಡೆ ಆಗ್ಯಾವ್ರ ಅಟ್ಟಟ್ ರೊಕ್ಕ ಕೊಡ್ಬೇಕಾಗೈತಿ.
ಹಾ ಹಾ
ಸುಮ್ಮ ಇರ್ಲಿ ಅಂತ ಹೇಳಿ ಬಿಡ್ಲಾಕತ್ತೀನಿ ಲಕ್ಷ್ಮಣ.
ಹೌದೌದು.
ಭಾಳ ಮಾಡ್ಲಕ್ ಹೋಗಬೇಡ. ಓತಿ ಕಟ್ಟಿನ ಓಟ ಎಲ್ಲಿ ತನಕ ಇರ್ತದೋ ತಮ್ಮ.
ಬೇಲಿತಾನ.
ಹಚ್ಚಿ ಬಿಡ್ಲೆ ಬೇಲಿಗೆ ಬೆಂಕಿ ಹುರ್ಪಡ್ಕೊಂಡು ಹೋಗ್ಲ ಕಡೆ ಹಾಳಾಗಿ ಹಂಪರ್ಕೊಂಡು. ನಿನಗೊಂದು ಮಾತು ಹೇಳ್ತಾನೆ ಕೇಳ ಲಕ್ಷ್ಮಣ.
ಹೆಂಗ?
ರಾಮ ಭಾಳ ದೊಡ್ಡವ ತಂದಿ.
ಹ್ಞೂ ಹೇಳತಾನು.
ರಾಮ ದೊಡ್ಡವ ರಾಮ ದೊಡ್ಡವಂದಿ ರಾಮನಟ್ಟ ಮಳ್ಳ ರಾಮ ಜಗತ್ತಿನಾಗ ಯಾವ್ದು ಇರ್ಲಾಕಿಲ್ಲ.
ಯಾಕ?
ಬರೇ ಒಂದು ಅರಿಬಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತದೋ ಇದು ರಾಮ.
ಹ್ಞೂ ಹಾ ಏನತ್ತ?
ಏನಂತ ಹೇಳಿ ನೀ ಬೇಕಾದಂಗ ಬಾ, ನಾವು ನೆಗ್ಗಿನ ಮುಳ್ಳಿದ್ದಂಗ ಮಸೀಬಿನಾಳದವ್ರು.
ಹೌದ್ ಹೌದ.
ನೀ ಅಲ್ಲ, ನಿಮ್ಮ ಮುತ್ಯ ಸತ್ತಿದ್ದಂದ್ರ ಗೋರಿ ಅಂದ ಅವ್ನ ಎಬ್ಸ್ಕೊಂಡು ಬಾ ನನ್ನ ಸಂಗಟ ವಾದ ಮಾಡ್ಲಕ್ಕ.
ಹಾ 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 ಹಾ
ನೀ ಅನಕ ಇರ್ಲಿ ಬಿಡು ದಾಂಡಿಗೆ ಕಡಿ.
ಹಾ ಬೇಕಲ್ಲ.
ತಮ್ಮ ಬರೇ ರಾಮ ದೊಡ್ಡ ಮಂದಿ.
ಹಾ ಹೇಳತ್ತಾನು.
ನಿನ್ನ ರಾಮ ಜರ್ಕರ ತ್ರಿಕಾಲ ಜ್ಞಾನಿ ರಾಮ ಇದ್ಯಲ್ಲ, ಅರಿವಿ ತೊಳೆ ಅಗಸ್ ಕೂತ್ಕೊಂಡು ಒಂದು ಮಾತಂದ ಕಟ್ಟಿ ಕೂತ್ಕೊಂಡ.
ಹಾ ಏನಾತ್ರಿ? ಏನಂದ?
ಏ ಬಿಟ್ಟ ಹೆಣ್ತಿನಾಳಕ ನಾ ಏನ ಸೊಟ್ಟ ರಾಮದ ನಾನು.
ಹಾ ಹಾ
ಅವ ಅಂದ ಇವ್ ಬಿಟ್ಟ ಬಿಟ್ಟ.
ಈ ರಾಮ ಬಿಟ್ಟ ಬಿಟ್ಟ.
ನೀ ಹೆಂಗ ದೊಡ್ಡವ ಆಗತೀವೋ ನನ್ನ ಕಾಲಾಗಿನ ಕರ ನೀನು.
ಹಾ ಹಾ ಬೇಕಲ್ಲ.
ನನಗೆ ಹೆಂಗ ನೀ ದೊಡ್ಡವ ಆಗತಿ?
ಎಲ್ಲಿ ದೊಡ್ಡವ್ ನೀನು?
ನನಗ ನೀ ದೊಡ್ಡವ ಅಲ್ಲ ತಮ್ಮ.
ಅಲ್ಲ ಅಲ್ಲ.
ಬರೇ ಏಳು ವರ್ಷದ ಕೂಸಿದ್ದಳ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನಿ ಒಳಗ.
ಏನ್ ಮಾಡ್ಯಾಳು?
ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ, ತಿರುಗಾಡ್ಕೊತ ಬಂದ ಬರೇ ಒಂದ ಗಳಿಗಿಟ್ಟ ಜನಕರಾಜನ ಮನಿ ಒಳಗ ಪರಶುರಾಮ ಬಾಣ.
ಹಾ ಹಾ ಅವಾಗ ಏನ್ ಮಾಡ್ತಾಳು?
ಏಳು ವರ್ಷದ ಕೂಸಿದಳ ತಾಯಿ ಸೀತಾದೇವಿ ಭೂಮಿ ತೂಕದ ಬಾಣ ಹೋದ ಹೊರಗ ಅಂಗಳಾಗ ಕುದುರೆ ಮಾಡಿ ಆಟ ಆಡ್ಲಕ್ ಹತ್ತಿದಳ.
ಏನ್ ಮಾಡ್ತಾಳ?
ಪರಶುರಾಮ ನೋಡಿ ಬೆರಗಾಗಿ ನಿತ್ತ.
ಏನತಾನ ಪರಶುರಾಮ ಅವಾಗ?
ಏ ಜನಕರಾಜ, ನಿನ್ನ ಮನಿಯೊಳಗ ಸಣ್ಣ ಅವತಾರ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಅವತಾರ ಐತಿದಂದವ.
ಹೌದೌದು.
ಈ ಬಾಣ ಹೊಳ್ಳಿ ನಾನ್ ನೆಗಿವಿನಿ ಅಂದ್ರ ನನಗೆ ಕಿಮ್ಮತ್ತಲ್ಲಂದವ.
ಅಲ್ಲ ಅಲ್ಲ.
ಈ ಬಾಣನ ಇಲ್ಲೇ ಇಟ್ಟು ಹೋಗ್ತನೋ.
ಹಾ
ಸೀತಾ ಮುಂದ ಲಗ್ನ ವಯಸ್ಕಕ್ಕೆ ಬಂದಳಂದ್ರ ಆಕಿ ಅದ ಲಗ್ನದೊಳಗೆ ಈ ಬಾಣ ಪಣ ಕೇಳು, ಈ ಬಾಣ ಯಾವ ಎತ್ತತಾನ ಅವಂಗ ನಿನ್ನ ಮಗನ ಕೊಟ್ಟ ಲಗ್ನ ಮಾಡಂದ ಬಾಣ ಇಟ್ಟು ಹೋದ ಪರಶುರಾಮ.
ಏನಾಗ್ತದ? ಪರಶುರಾಮ ಇಟ್ಟು ಹೋದ.
ಹತ್ತು ತಲಿ ರಾವಣ ಬಂದ ಕೂತಿತ್ತ ಅದ ಸಭಾದಾಗ.
ಏನ್ ಮಾಡ್ತಿದ ಹತ್ತು ತಲಿ ರಾವಣ?
ಸೀತಾ ಸಣ್ಣಕ್ಕಿದ್ದಾಗ ನೆಗೆವಿ ಬಿಟ್ಟದ ಬಾಣ ಹತ್ತು ತಲಿ ರಾವಣಗ ನೆಗು ತಾಕತ್ತಾಗಿಲ್ಲ.
ಆಗ್ಲಿಲ್ಲ.
ಮೈ ಮ್ಯಾಲ ಹಾಕೊಂಡ ಬಿದ್ರ ಮುಗುನ್ಯಾಂದ ಬಾಯಂದ ಕೂಡ್ಯ ರಗತ್ ಸೋರ್ತಿತ್ತು ಹತ್ತು ತಲಿ ರಾವಣ.
ಹ್ಞೂ, ಯಾಕ ಗಾಂವ್ ತಾಕತ್ತಿತ್ತಲ್ಲ, ಹತ್ತು ತಲೆ ಅವನಿ.
ನಿಮ್ಮಪ್ಪ ಗಾಂವ್ ತಾಕತ್ತಿತ್ತಲ್ಲೋ. ಹತ್ತು ತಲೆ ಇದ್ದಂಗ ಒಂದ್ ಇಪ್ಪತ್ತು ಕೈರಿ ಇರ್ಬೇಕಲ್ಲ.
ಹಾ ಬೇಕಲ್ಲ.
ಹತ್ತು ತಲೆ ಇದ್ದಂಗ ಒಂದ್ ಇಪ್ಪತ್ತು ಕೈರಿ ಇರ್ಬೇಕು.
ಹಾ ಹಾ
ಬರೇ ಹತ್ತು ತಲೆ ಇದಾವ, ಒಂದ್ ಎರಡು ಕೈ ಅದಾವ ನಿನಗ.
ಹಾ ಹಾ
ಆದ್ರ ನನ್ನ ಅವತಾರ ಹಂಗಲ್ಲ.
ನಿಮ್ಮ ಅವತಾರ ಹೆಂಗ?
ಒಂದು ತಲೆ ಹದಿನೆಂಟು ಕೈ,
ಒಂದು ತಲಿ ಹದಿನೆಂಟು ಕೈ.
ಹದಿನೆಂಟು ಕೈ. ದೈತರನ್ನೆಲ್ಲ ಸಂಹಾರ ಮಾಡ್ಬೇಕಾದ್ರ ಒಂದು ತಲೆ ತಗೊಂಡು ಹದಿನೆಂಟು ಕೈ ತಗೊಂಡು ಯುದ್ಧ ಆಡ್ಲಕ್ಕ ನಿಂತೀನಿ ನಾನು ಮಹಿಷಾಸುರನ ಸಂಗಾಟ.
ಹೌದ್ ಹೌದಾ?
ನಿಮ್ಮ ಅಪ್ಪಗೆ ಹತ್ತು ತಲೆ ಇದ್ದು ಯಾವ ತಲೆಲೇ ಊಟ ಮಾಡ್ತಿದ್ದವ?
ಹ್ಞೂ ಬೇಕಲ್ಲ.
ಕೇಳಿಲ್ಲ ನಿನಗ ನಾ ಇನ್ನ ಇನ್ನ ನಿನಗ ನಾ ಭಾಳ ವಿಷಯ ಕೇಳಿಲ್ಲ.
ಇನ್ನ ಕೇಳಿಲ್ಲ. ಹಾ ಹಾ
ಯಾಕೆ ಕೇಳಿಲ್ಲಪ್ಪ ಅಂದ್ರ ಅದಕ್ಕೆ ಕವಿಗಳೊಂದು ಮಾತು ಹೇಳ್ತಾರ, ಜ್ಞಾನಿ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತಂದಾರ ತಮ್ಮ.
ಹೆಂಗ? ಹಿಂಗಂದ್ರ ಏನ್ರಿ?
ಸಂಗಾಟ ಕುಸ್ತಿ ಹಿಡಿಯುವಂತ ಗಡಿನೋಟ ನೇಟ್ ಇರ್ಬೇಕು.
ಏನ್ ಏಟ್ ಬೇಕಲ್ಲ?
ಅಂದ್ರ ನಾ ಈಗ ಒಂದು ಬೊಗಾನಿ ಅನ್ನ ಐತೆಪ್ಪ, ಒಳಗೆಲ್ಲ ಕೈ ಆಡಿಸಿ ಹಿಚಿಕಿ ನೋಡಿದ್ರೊಳಗೆ ಅರ್ತಿಲ್ಲ.
ಹಾ ಹಾ ಹೆಂಗ ನೋಡ್ಬೇಕು?
ಬರೇ ಆಂಚಿಗೆ ಹತ್ತಿದ ಒಂದು ಅಗಳ ಹಿಚಿಕಿ ನೋಡುದು ಕೂಡ ಗೊತ್ತಾತತಿ ಇಟ್ಟ ಕುದ್ದೈತಿ ಅನ್ನೋದು.
ಹಾ ಹಾ
ನಿನ್ನ ಶುರುವಾತಿಗೆ ಯಾವಾಗ ಡಪ್ಪು ಬಡಿಲಾಕ ನಿಂತಿ ನೋಡು, ಅವಾಗ ತಿಳ್ಕೊಂಡ ನೀನು ಇಟ್ಟ ಕುದ್ದಿ ಅನ್ನೋದು.
ಹಾ ಹಾ
ನಿನಗೆ ಹಿಚ್ಕಾಡೋದ್ರೊಳಗೆ ಏನು ಸ ಭಾಳ ಇದನ್ನಿಲ್ಲ.
ಎಲ್ಲೆಲ್ಲ?
ನಿನಗೇಲ್ರಿ ಅನಿಸೈತಿ ಅದು, ನಾನು ಲಕ್ಷ್ಮಣದನ್ರಿ, ನಾನು ಡಪ್ಪು ಬಾರಿಸಾಡ್ತೇನ್ರಿ ಹೆಂಗ ಬೇಕಾದಂಗ.
ಹಾ ಹಾ.
ಎಲ್ಲಾನ ಇರ್ಬೇಕು ಲಕ್ಷ್ಮಣ, ನಾವ ಭಾಳ.